ಪದಕಗಳನ್ನು ಪಡೀತಾರೆ ಅವರಿಗೆ ರಾಜ್ಯ ಸರ್ಕಾರ ಸಹಾಯ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ನಮ್ಮ ಸರ್ಕಾರ ಕ್ರೀಡಾಪಟುಗಳಿಗೆ ಸರ್ಕಾರದಲ್ಲಿ ಉದ್ಯೋಗವನ್ನು ಕೊಡ್ತಕ್ಕಂಥ ತೀರ್ಮಾನವನ್ನು ಮಾಡಿದೆ. ಇವತ್ತು ಒಲಿಂಪಿಕ್ಸ್ನಲ್ಲಿ ಮತ್ತು ಏಷ್ಯನ್ ಗೇಮ್ಸ್ನಲ್ಲಿ ಪದಕ ಪಡೆದಂಥವ್ರಿಗೆ, ಒಲಿಂಪಿಕ್ಸ್ನಲ್ಲಿ ಗೆದ್ದಿದ್ದರೆ ಅವರಿಗೆ ಕ್ಲಾಸ್ 1 ಪೋಸ್ಟು ಮತ್ತು ಏಷ್ಯನ್ ಗೇಮ್ಸ್ನಲ್ಲಿ ಗೆದ್ದಿದ್ದರೆ ಕ್ಲಾಸ್ 2 ಪೋಸ್ಟು, ಸುಮಾರು 12 ಜನರಿಗೆ ಇವತ್ತು
ಅವಕಾಶ.
ಅವಕಾಶ ಪತ್ರ, ಕನ್ನಡದಲ್ಲಿ ಆಫರ್ ಲೆಟರ್, ನೇರ ನೇಮಕಾತಿ ಮೂಲಕ ನೇಮಕಾತಿ ಮಾಡ್ಕೊಳ್ತಕ್ಕಂಥದ್ದು. ನಾನು 16-17ರಲ್ಲಿ ಹುಬ್ಬಳ್ಳಿನಲ್ಲಿ ಒಂದು ಒಲಿಂಪಿಕ್ಸ್ ಅಸೋಸಿಯೇಷನ್ನವರು ಏರ್ಪಾಡು ಮಾಡಿದ್ದಂಥ ಒಂದು
ಕ್ರೀಡಾಕೂಟ. ಕ್ರೀಡಾಕೂಟ.
ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದೆ. ಆಗ ನಾನು ಘೋಷಣೆ ಮಾಡಿದೆ, ಯಾರು ಒಲಿಂಪಿಕ್ಸ್ನಲ್ಲಿ ಪದವಿ ಪಡ್ಕೊಳ್ಳ, I mean ಸಾಧನೆ ಮಾಡ್ತಾರೆ, ಪದಕಗಳನ್ನು ಪಡೀತಾರೆ, ಏಷ್ಯನ್ ಗೇಮ್ಸ್ನಲ್ಲಿ ಪದಕಗಳನ್ನು ಪಡೀತಾರೆ, ಕಾಮನ್ವೆಲ್ತ್ ಕ್ರೀಡಾಕೂಟದಲ್ಲಿ ಯಾರು ಪಡೀತಾರೆ ಅವ್ರಿಗೆಲ್ರಿಗೂ ಕೂಡ ಸರ್ಕಾರದಲ್ಲಿ ಆದ್ಯತೆ ಮೇಲೆ ಕೆಲಸ ಕೊಡೋಣ ಅಂತೇಳಿ ಹೇಳಿದ್ದೆ. ಅದಾದಮೇಲೆ ಮುಂದೆ ಬಂದಂಥ ಸರ್ಕಾರ ಅದನ್ನು ಜಾರಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಲಿಲ್ಲ. ನಾವು ಮತ್ತೆ ಅಧಿಕಾರಕ್ಕೆ ಬಂದ ಮೇಲೆ ಇದನ್ನು ಜಾರಿ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೇವೆ. ಪೊಲೀಸ್ ಇಲಾಖೆಯಲ್ಲಿ ಮಾತ್ರ 2% ಕೊಡಬೇಕು ಅಂತೇಳಿ ಮಾಡಿದ್ರು ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿರುವಾಗ. ನಾನೀಗ 3% ಪೊಲೀಸ್ ಇಲಾಖೆಯಲ್ಲಿ ಮತ್ತು ಆ ಫಾರೆಸ್ಟ್ ಇಲಾಖೆಯಲ್ಲಿ 3% ಕೊಡಬೇಕು ಅಂತೇಳಿ
ಫಾರೆಸ್ಟ್. ಕ್ಯಾಬಿನೆಟ್ ತೀರ್ಮಾನ.
ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡಿದ್ದೀವಿ. ಮತ್ತು ಉಳಿದ ಎಲ್ಲ ಇಲಾಖೆಗಳಲ್ಲೂ ಕೂಡ 2% ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ.
ಮತ್ತೆಲ್ಲ 2%.
ಪದಕ ಪಡೆದು ಯಾರು ಗ್ರ್ಯಾಜುಯೇಟ್ಗಳಾಗಿದ್ದಾರೆ ಅಂಥ ಕ್ರೀಡಾಪಟುಗಳಿಗೆ ಕ್ಲಾಸ್ 1, ಕ್ಲಾಸ್ 2 ಹುದ್ದೆಗಳನ್ನು ಕೊಡ್ತಕ್ಕಂಥ, ಯಾರು ಪದವಿ ಪಡೆದಿರಲ್ಲ ಅಂಥ ಪದಕ ವಿಜೇತರಿಗೆ ಬೇರೆ ಡಿಪಾರ್ಟ್ಗಳಲ್ಲಿ ಕ್ಲಾಸ್ ಸಿ ಮತ್ತು ಕ್ಲಾಸ್ ಡಿ ಹುದ್ದೆಗಳನ್ನು ಕೊಡೋದು ಅಂತ ತೀರ್ಮಾನ ಮಾಡಿದ್ದೀವಿ. ಇದಕ್ಕೆ ನೋಟಿಫಿಕೇಶನ್ ಕೂಡ ಇಶ್ಯೂ ಆಗಿದೆ. ಸೊ ಇವತ್ತು 12 ಜನ ಸಾಧಕರಿಗೆ ಪ್ರಶಸ್ತಿ ಪದಕ ವಿಜೇತರಿಗೆ 12 ಜನಕ್ಕೆ ಸರ್ಕಾರಿ ಉದ್ಯೋಗಗಳನ್ನು ಕೊಡ್ತಾ ಇದ್ದೀವಿ. ಒಬ್ರಿಗೆ ಮಾತ್ರ ಕ್ಲಾಸ್ 1 ಹುದ್ದೆ ಸಿಗ್ತಾ ಇದೆ. ಇನ್ನು ಉಳಿದ 11 ಜನರಿಗೆ ಕ್ಲಾಸ್ 2 ಹುದ್ದೆ ಸಿಗ್ತಾ ಇದೆ. ನೇರ ನೇಮಕಾತಿ ಇದು ಮಾಡ್ತಾ ಇರ್ತಕ್ಕಂಥದ್ದು. ಆನ್ಲೈನ್ನಲ್ಲಿ ಅರ್ಜಿ ಕರೆದಿದ್ದು, ಆ ಅರ್ಜಿ ಮೇಲೆ ಒಂದು ಕಮಿಟಿ ಮಾಡಿದ್ದು, ಚೀಫ್ ಸೆಕ್ರೆಟರಿ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಇತ್ತು. ಆ ಸಮಿತಿಯವರು ಶಿಫಾರಸು ಮಾಡಿ ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಆ ಶಿಫಾರಸಿನ ಆಧಾರದ ಮೇಲೆ ಇದನ್ನು ಈ ಪ್ರಶಸ್ತಿಗಳನ್ನು ಆಮೇಲೆ ಉದ್ಯೋಗ ಪತ್ರವನ್ನು ಕೊಡ್ತಾ ಇರ್ತಕ್ಕಂಥದ್ದು. ಸೊ ಅದಕ್ಕೋಸ್ಕರ ಈ ಸಭೆಯನ್ನು ಏರ್ಪಾಡು ಮಾಡಿದ್ದೀವಿ. ನಾನು ಎಲ್ಲ ಇವತ್ತಿನ ಯಾರ್ಯಾರು ಉದ್ಯೋಗ ಪತ್ರವನ್ನು ಪಡೀತಾರೆ ಮತ್ತು ಪದಕಗಳ ವಿಜೇತರಾಗಿದ್ದಾರೆ ಅವರೆಲ್ಲರಿಗೂ ಕೂಡ ತುಂಬು ಹೃದಯದ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಈಗ ನೀವೆಲ್ಲರೂ ಕೂಡ ಸರ್ಕಾರಿ ಸೇವೆಗೆ ಸೇರ್ತೀರಿ. ವಯಸ್ಸು ಕೂಡ ಈಗಾಗಲೇ ಮಂಜುನಾಥ್ ಅವರು ಹೇಳ್ದಾಗೇನೆ ನಾವು ವಯಸ್ಸು ಕೂಡ ರಿಲ್ಯಾಕ್ಸ್ ಮಾಡಿದ್ದೀವಿ. 35 ವರ್ಷದಿಂದ 45 ವರ್ಷದವರೆಗೂ ಮಾಡಿದ್ದೀವಿ. ಯಾಕೆ 45 ವರ್ಷದೊಳಗಡೆ ಕೆಲಸಕ್ಕೆ ಸೇರ್ಕೋಬೇಕು. ನೀವು ಎಷ್ಟು ದಿನ ಕ್ರೀಡೆಗಳಲ್ಲಿ ಭಾಗವಹಿಸ್ತೀರೋ ಗೊತ್ತಿಲ್ಲ, ಎಷ್ಟು ವರ್ಷದವರೆಗೆ ಭಾಗವಹಿಸ್ತೀರೋ ಗೊತ್ತಿಲ್ಲ. ಆದರೆ ಉದ್ಯೋಗಕ್ಕೆ ಸೇರ್ಕೊಳ್ಳಿಕ್ಕೆ 45 ವರ್ಷದವರೆಗೂ ಕೂಡ ಅವಕಾಶಗಳಿರ್ತವೆ. ಸೊ ನೀವು ಸರ್ಕಾರಿ ಸೇವೆ, ಇನ್ನು ಮುಂದೆ ಸರ್ಕಾರಿ ನೌಕರರಾಗ್ತೀರಿ. ನೀವೆಲ್ಲರೂ ಕೂಡ ಇದನ್ನ ಎಂಥದ್ದು ಪದಕಗಳನ್ನು ತಗೊಬಂದು ರಾಷ್ಟ್ರಕ್ಕೆ, ರಾಜ್ಯಕ್ಕೆ ಗೌರವವನ್ನು ತಂದಿದ್ದೀರಿ. ಒಲಿಂಪಿಕ್ಸ್ನಲ್ಲಿ ಭಾಗವಹಿಸ್ತಕ್ಕಂಥದ್ದು, ಅಲ್ಲಿ ಪದಕ ಪಡ್ಕೊಳ್ತಕ್ಕಂಥದ್ದು, ಏಷ್ಯನ್ ಗೇಮ್ಸ್ನಲ್ಲಿ ಭಾಗವಹಿಸ್ತಕ್ಕಂಥದ್ದು, ಅಲ್ಲಿ ಪದಕ ಪಡ್ಕೊಳ್ತಕ್ಕಂಥದ್ದು, ಕಾಮನ್ವೆಲ್ತ್ ಗೇಮ್ಸ್ಗಳಲ್ಲಿ ಭಾಗವಹಿಸ್ತಕ್ಕಂಥದ್ದು, ಅಲ್ಲಿ ಪದಕ ಪಡ್ಕೊಳ್ತಕ್ಕಂಥದ್ದು, ಅದು ಇಡೀ ಜಗತ್ತಿನ ಅನೇಕ ರಾಷ್ಟ್ರಗಳು ಭಾಗವಹಿಸ್ತವೆ. ಭಾರತ ಇವತ್ತು ಪಾಪ್ಯುಲೇಷನ್ ವೈಸ್ ನೋಡಿದಾಗ we are number one, we are number one. ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥದ್ದು, ಜಗತ್ತಿನಲ್ಲಿ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥ ದೇಶ. 143 ಕೋಟಿ ಜನಸಂಖ್ಯೆ ಇದೆ. ಆದರೆ ಹೆಚ್ಚು ಜನ ಬರಬೇಕು ಅಂತಕ್ಕಂಥದ್ದು ನಮ್ಮ ನಿರೀಕ್ಷೆ. ಹೆಚ್ಚು ಜನ ಪದಕಗಳನ್ನು ಪಡಿಬೇಕು, ಹೆಚ್ಚು ಜನ ಒಲಿಂಪಿಕ್ಸ್ನಲ್ಲಿ ಭಾಗವಹಿಸಬೇಕು, ಹೆಚ್ಚು ಜನ ಬೇರೆ ಬೇರೆ ಕ್ರೀಡೆಗಳಲ್ಲಿ ಭಾಗವಹಿಸಬೇಕು, ಹೆಚ್ಚು ಜನ ಬರಬೇಕು ಅಂತಕ್ಕಂಥದ್ದು. ಯಾಕಂತಂದರೆ ನೀವೆಲ್ಲರೂ ಕೂಡ ರಾಷ್ಟ್ರವನ್ನು ಪ್ರತಿನಿಧಿಸ್ತಕ್ಕಂಥವ್ರು. ರಾಷ್ಟ್ರ ಪ್ರತಿನಿಧಿಸ್ತಕ್ಕಂಥದ್ದಂದರೆ ಇಡೀ ರಾಷ್ಟ್ರಕ್ಕೆ ಗೌರವವನ್ನು ತರ್ತಕ್ಕಂಥ ವಿಚಾರ. ನಿಮ್ಮ ಶ್ರಮ ಕೂಡ ಇದೇ ಇರ್ತದೆ, ನಿಮ್ಮ ಸಾಧನೆ ಕೂಡ ಇರ್ತದೆ. ನಿಮ್ಮ ಶ್ರಮ ಸಾಧನೆಯನ್ನು ಗುರುತಿಸ್ತಕ್ಕಂಥದ್ದೇ ಸರ್ಕಾರದ ಜವಾಬ್ದಾರಿ. ಇನ್ನು ಹೆಚ್ಚು ಪ್ರೋತ್ಸಾಹವನ್ನು ಕೊಡ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ. ಇಂಥ ಪ್ರೋತ್ಸಾಹದಾಯಕವಾದಂಥ ಕ್ರಮಗಳನ್ನು ತಗೊಳ್ಳೋದ್ರ ಮೂಲಕ ಸರ್ಕಾರ ಕ್ರೀಡೆಗೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಇಲ್ಲಿ ಸುಬ್ಬಯ್ಯನವರು ಕೂತಿದ್ದಾರೆ. ನಮ್ಮ ದೇಶವನ್ನು ಪ್ರತಿನಿಧಿ ಮಾಡಿದರು ಹಾಕಿನಲ್ಲಿ, ಕ್ಯಾಪ್ಟನ್ ಕೂಡ ಆಗಿದ್ದರು, ಹಾಕಿ ಕ್ಯಾಪ್ಟನ್ ಕೂಡ ಆಗಿದ್ದರು. ಸೊ ಅದು ಹೆಮ್ಮೆ ನಮಗೆ. ಒಬ್ಬರು ಕರ್ನಾಟಕದವರು ರಾಷ್ಟ್ರೀಯ ಹಾಕಿ ಟೀಮ್ನಲ್ಲಿ ಇದ್ದರು, ಅದರ ನಾಯಕತ್ವ ವಹಿಸಿದ್ರು ಅಂತಕ್ಕಂಥದ್ದು ಸಾಮಾನ್ಯ ವಿಚಾರ ಅಲ್ಲ. ಅದರಿಂದ ನಾವೆಲ್ಲರೂ ಕೂಡ ಹೆಮ್ಮೆ ಪಡಬೇಕಾದಂಥ ವಿಚಾರ. ಅದರಿಂದ ನಿಮ್ಮ ಬಗ್ಗೆ, ಎಲ್ಲರ ಬಗ್ಗೆ, ಯಾರ್ಯಾರು ಪದಕ ವಿಜೇತರಿದ್ದೀರಿ, ಉದ್ಯೋಗ ಪಡ್ಕೊಳ್ಳೋದು ಒಂದು ಭಾಗ, ಎರಡನೇದು ನೀವು ರಾಷ್ಟ್ರಕ್ಕೆ ಗೌರವ ತಂದುಕೊಟ್ಟಿದ್ದೀರಿ. ಅದಕ್ಕಾಗಿ ನಮ್ಮೆಲ್ರಿಗೂ, ನಮಗೆಲ್ಲ ಹೆಮ್ಮೆ, ಇಡೀ ದೇಶಕ್ಕೆ ಹೆಮ್ಮೆ ತರ್ತಕ್ಕಂಥ ವಿಚಾರ. ಇದು ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳಿ ಶುಭ ಕೋರಿ ಮತ್ತೊಮ್ಮೆ ನಿಮಗೆಲ್ಲ ಅಭಿನಂದನೆಗಳನ್ನು ಸಲ್ಲಿಸಿ ನಾನು ಮಾತನ್ನು ಮುಗಿಸ್ತೇನೆ.